ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮೊರಬ ಗ್ರಾಮದಲ್ಲಿ ಮಹಾಶಿವರಾತ್ರಿಯ ಅಂಗವಾಗಿ ಸತತ ಮೂರು ದಿನಗಳ ಪರ್ಯಂತ ಶಿವಾಲಯ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ವಿಶೇಷತೆ ಮತ್ತು ಆ, ಅತಿಥಿ ಅತಿಥಿಗಳನ್ನ ಹೊರಗಡೆಯಿಂದ ಕರೆಸ್ತಾ ಇದ್ದಾರೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಗ್ರಾಮದ ಮುಖಂಡರಾದಂಥ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಆ, ಸಮಾಜ ಸೇವಾ ರತ್ನ ಪ್ರಶಸ್ತಿ ಪುರಸ್ಕೃತರಾದಂಥ ಬೈರು ಅಣ್ಣಪ್ಪ ಚೌಗ್ಲ ಅವರು ನಮ್ಮ ಜೊತೆಗೆ ಇದ್ದಾರೆ. ಅವರ ಇದರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ನಮಗೆ ನೀಡಲಿದ್ದಾರೆ.
ನಾನು ಬೈರು ಚೌಗ್ಲ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮೊರಬ್ ಗ್ರಾಮದಲ್ಲಿ ಮಹಾಶಿವರಾತ್ರಿಯ ಅಂಗವಾಗಿ ಮೂರನೇ ವರ್ಷದ ಕಳಸಾರೋಹಣದ ನಿಮಿತ್ತವಾಗಿ ಆ, ಮಹಾಶಿವರಾತ್ರಿಯ ಕಾರ್ಯಕ್ರಮ ಹಾಗೂ ಪ್ರವಚ ಪ್ರವಚನ ಕಾರ್ಯಕ್ರಮ ಮತ್ತು ಮಹಾಪ್ರಸಾದ ಆ, ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹೀಗಾಗಿ ನಮ್ಮೂರಲ್ಲಿ ಆ, ಮಹಾದೇವ ದೇವಸ್ಥಾನದ ಕಳಸಾರೋಹಣ ಕಾರ್ಯ ನಿಂತು ಹೋಗಿತ್ತು. ಆ ಕಳಸಾರೋಹಣದ ಕಾರ್ಯವನ್ನು ನಮ್ಮ ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಕೇದಾರಿ ಚೌಗ್ಲ, ಆಮೇಲೆ ಹೊನ್ನಪ್ಪ ಕಾರತಿಗೆ, ಆಮೇಲೆ ನಿಂಗರಾಜ್ ಪಾಟೀಲ್, ಸಿದ್ದರಾಮ್ ಚಂಡಿಕೆ ಹಾಗೂ ಇನ್ನುಳಿದ ಎಲ್ಲ ಸಮಾಜದ ಗಣ್ಯರು, ಎಲ್ಲ ಸಮಾಜದ ಮುಖಂಡರು ಕೂಡಿ ಆ ಕಳಸಾರೋಹಣವನ್ನು ನೆರವೇರಿಸಿಕೊಟ್ಟು ಇವತ್ತು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದು ಅವರಿಗೆ ಮೊದಲು ನಾನು ಧನ್ಯವಾದ ಹೇಳ್ತೀನಿ. ನಂತರ ಇವತ್ತಿನ ಕಾರ್ಯಕ್ರಮ ಇಷ್ಟೊಂದು ಸೊಗಸಾಗಿ ನಡೀಲಿಕ್ಕೆ ನಮ್ಮ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಹದಿನೈದನೇ ತಾರೀಕಿನಿಂದ ಹದಿನೇಳನೇ ತಾರೀಕಿನವರೆಗೆ ನಮ್ಮಲ್ಲಿ ಕಾರ್ಯಕ್ರಮ ನಡೀತದೆ. ಹದಿನೇಳನೇ ತಾರೀಕಿನ ದಿವಸ ವಿಶೇಷವಾಗಿ ಆಮಂತ್ರಿತರಾಗಿ ನಮ್ಮ ಗ್ರಾಮಕ್ಕೆ ಆ, ಕುಮಾರಿ ಹಾರಿಕಾ ಮಂಜುನಾಥ್, ಯುವ ವಾಗ್ಮಿ, ಬೆಂಗಳೂರು ಇವರು ಆಗಮಿಸ್ತಾ ಇದ್ದಾರೆ. ಮತ್ತು ಪರಮ ಪೂಜ್ಯ ಶ್ರೀ ಆ, ಮಹಂತ ಪ್ರಭು ಸ್ವಾಮಿಗಳು, ಪಿ ರಾಜು ಸಾಹೇಬರು, ಆಮೇಲೆ ರಾಜು ಶಿರಗಾವಿ, ರಾಜೇಶ್ ಚೌಗ್ಲಾ, ಚೊಣ್ಣ ರಾಜ್ಯ ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಚೊನ್ನಪ್ಪ ಪೂಜಾರಿ, ಆಮೇಲೆ ಆ, ಶಿವನಗೌಡ ಪಾಟೀಲ್, ಪ್ರಣಯಣ್ಣ ಪಾಟೀಲ್ ಇವರೆಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಹೀಗಾಗಿ ನಮ್ಮ ಕಾರ್ಯಕ್ರಮಕ್ಕೆ ಇವತ್ತಿನ ರಾಯಬಾಗ ತಾಲೂಕಿನ ಎಲ್ಲ ಮುಖಂಡರು, ಎಲ್ಲ ಜನರು, ಎಲ್ಲ ಸಮಾಜದ ಗಣ್ಯರು ಹಾಗೂ ನಮ್ಮ ಗ್ರಾಮದ ಎಲ್ಲ ಜನರು ಬಂದು ಸಹಕಾರ ಮಾಡಬೇಕು. ಆಮೇಲೆ ತನುಮನ ಧನದಿಂದ ಸಹಕಾರ ಮಾಡಿ ನಮ್ಮ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡಬೇಕು. ಒಳ್ಳೆಯ ರೀತಿಯಾಗಿ ಕಾರ್ಯಕ್ರಮ ನಡೀಲಿಕ್ಕೆ ಎಲ್ಲಾ ಜನರ ಸಹಕಾರ ನಮಗೆ ಬೇಕು. ಅದಕ್ಕೆ ಸಹಕಾರ ಎಲ್ಲರೂ ನೀಡ್ತಾರೆ ಅನ್ನುವಂಥ ಭರವಸೆ ನನಗಿದೆ. ಅದಕ್ಕಾಗಿ ಅವರೆಲ್ಲರ ಭರವಸೆಯ ಮೇರೆಗೆ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ತಾಲೂಕಿನ ಎಲ್ಲಾ ಮುಖಂಡರನ್ನ, ನಮ್ಮ ಗ್ರಾಮದ ಎಲ್ಲಾ ಮುಖಂಡರನ್ನ, ಸಮಾಜದ ಜನರನ್ನ ವಿನಂತಿಯಿಂದ.